ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕರುಣೆಯ ಮೂರುತಿ ಕರ್ಮ ಬಂಧನ ಬಿಡಿಸು, ಪರಮದಯಾಳು ಪೊರೆ ಕರುಣಾಳು, ಪುಣ್ಯವೂ ನೀನೇ ಪುರುಷಾರ್ಥವೂ ನೀನೇ, ತಿರುಗಿದೆಡೆಯೆಲ್ಲ ಕಾಣುವೆ ನೀನೇ, ಸುಖಮಯ ಜೀವನ ಸುಳ್ಳಿನ ಕಂತೆ, ಸತ್ಯ ಶಾಶ್ವತ ನಿನ್ನ ಪಾವನ ಚರಿತೆ. ಯುಕ್ತಿ ಶಕ್ತಿ ಇವೆರಡಿದ್ದರೆ ಸಾಧಿಸಿ ಜಯಿಸಲಾಗದ ಕೆಲಸ ಯಾವುದು? ಇತಿಹಾಸವನ್ನು ತಿರುವಿ ಹಾಕಿದಾಗ ಕಂಡುಬರುವ ಸಾಲು ಸಾಲು ವಿಜೇತರ ಪ್ರಬಲ ಅಸ್ತ್ರವೇ ಯುಕ್ತಿ, ಶಕ್ತಿ, ಬುದ್ಧಿಬಲ. ಆದರೆ ಇದರಿಂದ ಸಾಧಿಸಬಹುದಾದುದು ಸಾಧಿಸುವುದು ನಶ್ವರವಾದ ಗೆಲುವು, ಅಶಾಶ್ವತ ಸುಖ. ಯುಕ್ತಿ ಶಕ್ತಿಯನ್ನು ನೆಲಸಮ ಮಾಡುವುದು ಭಕ್ತಿ. ಶಕ್ತಿ ಯುಕ್ತಿಯನ್ನು ಕರುಣಿಸಿದ ದೇವರಲ್ಲೇ ಏನಿದ್ದರೂ ಪಾಯವಿಲ್ಲದ ಸೌಧದಂತೆ ಅವ್ಯಕ್ತ ಶಕ್ತಿಯ ದಾಳಿಗೆ ಹುಡಿಯಾಗುವಂಥದ್ದು. ವಿಧಿಯನ್ನು ಮೀರಿ ಬೆಳೆಯಬಲ್ಲ ಸಾಮರ್ಥ್ಯವಿರುವುದು ಭಕ್ತಿ ನಂಬಿಕೆಗೆ ಮಾತ್ರ. ಬಾಬಾರವರು ಸದಾ ಹೇಳ್ತಾ ಇದ್ರು, ನನ್ನಲ್ಲಿ ಶರಣಾಗತರಾಗಿ ರಕ್ಷಣೆಯನ್ನು ಬಯಸಿ ನನ್ನ ನರಸಿ ಬಂದ ಯಾರನ್ನಾದರೂ ಪಕ್ಕಕ್ಕೆ ತಳ್ಳಿದ ಉದಾಹರಣೆಯನ್ನು ತೋರಿಸಿ ಎಂದು. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅವರನ್ನು ನಂಬಿದ ಭಕ್ತರ ಮೇಲೆ ಅವರು ಸದಾ ಇಟ್ಟಿರ್ತಾರೆ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ನಾವು ಒಂದು ಕುಟುಂಬದಲ್ಲಿ ವಾಸವಾಗಿದ್ದೀವಿ, ಅಪ್ಪ ಬಾಬಾರವರನ್ನು ನಂಬ್ತಾ ಇದ್ದಾರೆ, ಮಗ ನಂಬ್ತಾ ಇಲ್ಲ ಅಂತ ಅಂದರೂ ಕೂಡ ಬಾಬಾರವರು ಒಂದಲ್ಲ ಒಂದು ಪವಾಡವನ್ನು, ಚಮತ್ಕಾರವನ್ನು ಮಾಡಿ ಆತನ ಮಗನನ್ನು ಕೂಡ ತನ್ನ ಕಡೆ ಸೆಳ್ಕೊಳ್ತಾರೆ. ಅದೇ ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿದೆ. ತಂದೆ ತಾಯಿ ಸಾಯಿಬಾಬಾರವರ ಅನನ್ಯ ಭಕ್ತರಾಗಿದ್ದರೂ ಸಹ ಅವರ ಮಗ BR ಕಾಕಡೆಯವರು ಯಾವ ದೇವರನ್ನೂ ಪೂಜಿಸ್ತಾ ಇರಲ್ಲ. ತಮ್ಮ ಬಾಲ್ಯದ ದಿನಗಳಲ್ಲಿ ಅವರು ದೇವರನ್ನು ಪೂಜಿಸುವುದರಿಂದ ಸಮಯ ಹಾಗೂ ಶಕ್ತಿ ಎರಡೂ ವ್ಯರ್ಥ ಅಂತಲೇ ಅಂದ್ಕೊಂಡಿರ್ತಾರೆ. ಅವರ ತಂದೆ ಅದಕ್ಕೆ ಅವರನ್ನು ಬೈಯದೆ ಬದಲಿಗೆ ತಮ್ಮ ಹಿರಿಯ ಸ್ನೇಹಿತರೊಬ್ಬರ ಸಹಾಯವನ್ನು ಯಾಚಿಸ್ತಾರೆ. ಅವರ ಸ್ನೇಹಿತರಾದರೂ ಉಪಾಯವಾಗಿ ಕಾಕಡೆಯವರ ಬಳಿ ಹೋಗಿ, ವಯಸ್ಸಾಗಿದೆ ನನಗೆ, ಅದಕ್ಕೋಸ್ಕರ ಈ ಸಾಯಿ ಸಚ್ಚರಿತ್ರೆಯನ್ನು ಓದಲು ನನಗೆ ಕಷ್ಟ ಆಗ್ತಾ ಇದೆ, ಸ್ವಲ್ಪ ನನಗೆ ಈ ಸಾಯಿ ಸಚ್ಚರಿತ್ರೆಯನ್ನು ಓದಿ ಹೇಳು ಅಂತ ಹೇಳಿ ಅವನಲ್ಲಿ ಮನವಿಯನ್ನು ಮಾಡ್ಕೊಳ್ತಾರೆ. ಕಾಕಡೆಯವರು ದೇವರನ್ನು ನಂಬಿದಿದ್ರೂ ಪರವಾಗಿಲ್ಲ, ಹಿರಿಯರಲ್ಲಿ ಗೌರವ, ಆದರ, ವಿಶ್ವಾಸ, ಪ್ರೀತಿಯನ್ನು ಹೊಂದಿರ್ತಾರೆ ಸ್ನೇಹಿತರೆ. ಅದಕ್ಕೆ ಕಾರಣ ಅವರ ತಂದೆ ತಾಯಿ ಅವರಿಗೆ ನೀಡಿದ ಸಂಸ್ಕಾರಗಳಾಗಿರ್ತವೆ. ಹಾಗಾಗಿ ಕಾಕಡೆಯವರು ಅದನ್ನು ಓದಲಿಕ್ಕೆ ಒಪ್ಕೊಳ್ತಾರೆ. ಅದೇ ರೀತಿ ಅವರು ದಿನನಿತ್ಯ ಅವರ ಹತ್ರ ಹೋಗಿ ಸಾಯಿ ಸಚ್ಚರಿತ್ರೆಯನ್ನು ಓದಿ ಅವರಿಗೆ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಹೀಗೆ ಕಾಕಡೆಯವರು 16 ವರ್ಷದವರಿದ್ದಾಗ ಬರೋಡದಲ್ಲಿ ತಮ್ಮ ತಂದೆಯವರೊಂದಿಗೆ ವಾಸಿಸ್ತಾ ಇರುವ ಸಂದರ್ಭದಲ್ಲಿ ಬರೋಡಾದಲ್ಲಿ ಭಯಾನಕ ಪ್ರವಾಹ ಪರಿಸ್ಥಿತಿ ಎದುರಾಗತ್ತೆ. ಪ್ರವಾಹದ ತೀವ್ರತೆ ಎಷ್ಟಿತ್ತಂದ್ರೆ ಅದು ಬರೋಡ ನಗರವನ್ನು ಎರಡು ಭಾಗವಾಗಿ ಮಾಡಿರುತ್ತೆ. ಕಾಕಡೆ ಹಾಗೂ ಅವರ ತಂದೆಯವರು ಒಂದು ಬದಿಯಲ್ಲಿದ್ದರೆ ಅವರ ತಮ್ಮ ಹಾಗೂ ಅಜ್ಜಿಯವರು ಮತ್ತೊಂದು ಬದಿಯಲ್ಲಿರ್ತಾರೆ. ಅವರು ಬಹಳ ಎತ್ತರವಾಗಿದ್ದ ಸೇತುವೆಯನ್ನು ದಾಟಲು ಪ್ರಯತ್ನಿಸ್ತಾ ಇರ್ತಾರೆ. ಅಪಾಯವಿದ್ದ ಕಾರಣ ಪೊಲೀಸ್ನವರು ಹಾಗೆ ಮಾಡದಂತೆ ತಡಿತಾನೆ ಇರ್ತಾರೆ, ವಿರೋಧಿಸ್ತಾ ಇರ್ತಾರೆ. ಪೊಲೀಸ್ರವರ ವಿರೋಧವನ್ನು ಧಿಕ್ಕರಿಸಿ ಅವರಿಬ್ಬರು ಮುಂದುವರಿದು ನದಿಯನ್ನು ದಾಟುವ ಪ್ರಯತ್ನದಲ್ಲಿರ್ತಾರೆ. ಸ್ವಲ್ಪವೇ ಸಮಯದಲ್ಲಿ ಅವರಿಬ್ಬರ ಕುತ್ತಿಗೆಯವರೆಗೂ ನೀರು ಬಂದ್ಬಿಡುತ್ತೆ. ನದಿಯ ಪ್ರವಾಹ ಹೆಚ್ಚಾದ ಕಾರಣ ಅವರು ಪುನಃ ವಾಪಸ್ ಹೋಗುವುದಾಗಲಿ ಮುಂದುವರಿಯುವುದಾಗಲಿ ಸಾಧ್ಯವಾಗುವುದೇ ಇಲ್ಲ. ಕೆಲವೇ ಕ್ಷಣದಲ್ಲಿ ಪ್ರವಾಹದಲ್ಲಿ ಸಿಕ್ಕಿಕೊಂಡು ತಾವು ಇನ್ನೇನು ಸಾಯ್ತೀವಿ ಅಂತ ಹೇಳಿ ಇಬ್ಬರಿಗೂ ಕೂಡ ಅನಿಸ್ಬಿಡತ್ತೆ. ಆ ಕ್ಷಣವೇ ಕಾಕಡೆಯವರ ತಂದೆಯವರು ತಮ್ಮಿಬ್ಬರನ್ನು ರಕ್ಷಿಸುವಂತೆ ಕೈ ಎತ್ತಿ ಮುಗಿದು ಸಾಯಿಬಾಬಾರವರಲ್ಲಿ ಮೌನವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಸುಮಾರು 7 ಅಡಿ ಎತ್ತರವಿದ್ದ ವ್ಯಕ್ತಿಯೊಬ್ಬರು ಅವರೆದುರಿಗೆ ಕಾಣಿಸ್ಕೊಳ್ತಾರೆ. ಅದೇ ಪ್ರವಾಹದಲ್ಲಿ ಆ ವ್ಯಕ್ತಿ ಗಡ್ಡವನ್ನು ಬಿಟ್ಟು ತಲೆಗೆ ಬಟ್ಟೆಯನ್ನು ಸುತ್ತಕೊಂಡಿರ್ತಾರೆ. ಆ ವ್ಯಕ್ತಿಯು ಅವರು ಎಲ್ಲಿದ್ದಾರೋ ಅಲ್ಲಿಯೇ ಇರುವಂತೆ ಕೂಗಿ ಜೋರಾಗಿ ಹೇಳ್ತಾರೆ. ನಂತರ ಆ ವ್ಯಕ್ತಿ ಪ್ರವಾಹದ ನಡುವೆ ನಡೆದುಕೊಂಡು ಬಂದವರೇ ಇಬ್ಬರನ್ನು ಅನಾಮತ್ತಾಗಿ ಎತ್ತಿಕೊಂಡು ತಮ್ಮ ಭುಜದ ಮೇಲೆ ಹಾಕಿಕೊಂಡು ಅವರ ಅಜ್ಜಿ ಹಾಗೂ ತಮ್ಮನವರು ಆತಂಕದಿಂದ ನಿಂತಿದ್ದ ನದಿಯ ಮತ್ತೊಂದು ಬದಿಗೆ ಕರೆದುಕೊಂಡು ಹೋಗಿ ಸುರಕ್ಷಿತವಾಗಿ ತಲುಪಿಸ್ತಾರೆ. ಕಾಕಡೆಯವರು ತಮ್ಮ ತಂದೆಯವರಿಗೆ ತಮ್ಮನ್ನು ರಕ್ಷಿಸಿದ ವ್ಯಕ್ತಿ ಯಾರೆಂದು ಕೇಳ್ತಾರೆ. ಅದಕ್ಕೆ ಅವರ ತಂದೆಯವರು ನಮ್ರತೆಯಿಂದ, ನನ್ನ ಬಾಬನಲ್ಲದೆ ಮತ್ಯಾರು ರಕ್ಷಿಸಲು ಸಾಧ್ಯ? ನಾನು ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಮಾಡಿದೆ, ಅದನ್ನು ಆಲಿಸಿ ಕೂಡಲೇ ಓಡಿ ಬಂದು ನನ್ನನ್ನು ರಕ್ಷಿಸಿದ್ದಾರೆ ನನ್ನ ಬಾಬಾ ಅಂತ ಹೇಳಿ ಅವರು ಹೇಳ್ತಾ ಇರ್ತಾರೆ. ಅಷ್ಟರೊಳಗೆ ಕಾಕಡೆಯವರು ಹಿಂತಿರುಗಿ ಬಾಬಾರವರನ್ನು ನೋಡುವಷ್ಟರಲ್ಲಿ ಬಾಬಾರವರು ಅಲ್ಲಿ ಇರೋದೇ ಇಲ್ಲ ಸ್ನೇಹಿತರೆ. ಸುತ್ತಲೂ ಹುಡುಕಾಟ ನಡೆಸ್ತಾರೆ, ಆದರೂ ಕೂಡ ಕಾಕಡೆಯವರ ಕಣ್ಣಿಗೆ ಬಾಬಾರವರು ಕಾಣಿಸೋದೇ ಇಲ್ಲ. ಈ ಘಟನೆ ನಡೆದ ಬಳಿಕ ಕಾಕಡೆಯವರು ಬಾಬಾರವರ ಅತ್ಯಂತ ಪರಮ ಭಕ್ತರಾಗಿ ಹೊರಹೊಮ್ಮುತ್ತಾರೆ ಸ್ನೇಹಿತರೆ. ಬಾಬಾರವರಲ್ಲಿ ಅವರು ಶುದ್ಧ ಭಕ್ತಿಯನ್ನ, ವಿಶ್ವಾಸವನ್ನ ಇಟ್ಟು ನಡೆಯಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರು ಶಿರಡಿಗೆ ಭೇಟಿ ಕೂಡ ಆಗಾಗ ನೀಡ್ತಿರ್ತಾರೆ. ಹೀಗೆ ಒಮ್ಮೆ ಶಿರಡಿಗೆ ಭೇಟಿ ನೀಡಿ ಅಲ್ಲಿಂದ ವಾಪಸ್ ಆಗುವಾಗ ತಮ್ಮ ಜೊತೆಯಲ್ಲಿ ಪವಿತ್ರ ಉದಿಯನ್ನು ತೆಗೆದುಕೊಂಡು ಬರ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಅವರ ಪ್ರಾಣ ಸ್ನೇಹಿತರೊಬ್ಬರಿಗೆ ಹೆಣ್ಣು ಮಗುವಿನ ಜನ್ಮವಾಗಿರುತ್ತೆ. ಆದರೆ ದುರಾದೃಷ್ಟವಶಾತ್ ಆ ಹೆಣ್ಣು ಮಗುವಿನ ಮೇಲಿನ ಅಂಗಾಂಗಗಳಿಗೆ ಪಾರ್ಶ್ವವಾಯು ತಗುಲಿರುತ್ತೆ. ಆ ಮಗುವಿನ ಕಾಯಿಲೆ ಗುಣವಾಗುವುದು ನಿಧಾನವಾಗುತ್ತಿದ್ದರಿಂದ ಹಾಗೂ ಅಂದುಕೊಂಡಂತೆ ಗಮನಾರ್ಹ ಫಲಿತಾಂಶ ಬಾರದೇ ಇದ್ದುದರಿಂದ ಅವರ ಸ್ನೇಹಿತರು ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾರೆ. ಕಾಕಡೆಯವರು ಅವರ ಸ್ನೇಹಿತರಿಗೆ ಉದಿಯನ್ನು ನೀಡಿ ಭಕ್ತಿಯಿಂದ ಅದನ್ನು ಪಾರ್ಶ್ವವಾಯುವಿಗೆ ತುತ್ತಾಗಿದ್ದ ಆ ಮಗುವಿನ ಮೇಲಿನ ಅಂಗಗಳಿಗೆ ಹಚ್ಚಿ ಚೆನ್ನಾಗಿ ತಿಕ್ಕುವಂತೆ ಸಲಹೆ ಕೂಡ ನೀಡ್ತಾರೆ. ಅವರ ಸ್ನೇಹಿತರು ಸಾಯಿಬಾಬಾರವರ ಭಕ್ತರಾಗಿಲ್ಲದ ಕಾರಣ ಹಾಗೆ ಮಾಡಲು ಹಿಂಜರಿತಾರೆ, ಒಪ್ಪಿಗೆಯನ್ನು ಸೂಚಿಸೋದೇ ಇಲ್ಲ. ಆದರೆ ಕಾಕಡೆಯವರು ಅವರಿಗೆ ಎಲ್ಲ ರೀತಿಯಲ್ಲೂ ತಿಳಿಸಿ ಹೇಳ್ತಾರೆ. ಅದರ ಬಳಿಕ ಕಾಕಡೆಯವರ ಒತ್ತಾಯದ ಮೇರೆಗೆ ಅವರು ಹೇಳಿದಂತೆಯೇ ಅವರು ಮಾಡ್ತಾರೆ. ಮೊದಲ ಬಾರಿಗೆ ಉದಿಯನ್ನು ಹಚ್ಚಿದ ಕೂಡಲೇ ಪ್ರಚಂಡವಾದ ಒಂದು ಸುಧಾರಣೆಯಾಗತ್ತೆ. ಮಗುವಿನ ಅಂಗಗಳು ಚಲಿಸಲಿಕ್ಕೆ ಶುರು ಮಾಡ್ತವೆ. ಕಂಡ ಸ್ನೇಹಿತರು ಮತ್ತು ಅಲ್ಲೇ ಇದ್ದ ಕುಟುಂಬದ ವೈದ್ಯರು ಆಶ್ಚರ್ಯಚಕಿತರಾಗ್ತಾರೆ. ತಮ್ಮ ಕಣ್ಣೆದುರಿಗೆ ಮಗಳಿಗೆ ಗುಣವಾಗಿದ್ದನ್ನು ಕಂಡ ಅವರ ಸ್ನೇಹಿತರು ಸಾಯಿಬಾಬಾರವರ ಅನನ್ಯ ಭಕ್ತರಾಗಿ ರೂಪುಗೊಳ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಬಾಬಾರವರ ಲೀಲೆ, ಕರುಣೆ, ಪ್ರೇಮ, ದಯೆ ಅಂದರೆ ಅವರನ್ನು ನಾವು ಸಂಪೂರ್ಣವಾಗಿ ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಈ ತರಹ ಅನುಭವಗಳು, ಅನುಭೂತಿಗಳು ಆಗೇ ಆಗ್ತವೆ ಸ್ನೇಹಿತರೆ. ಚಮತ್ಕಾರ, ಪವಾಡ ಅನ್ನೋದು ನಾವು ಯಾವ ರೀತಿ ನಿಷ್ಠೆಯಿಂದ ಭಕ್ತಿಯನ್ನು ಹೊಂದಿರ್ತೀವೋ ಅದೇ ರೀತಿಯ ಫಲವನ್ನು ನಾವು ಅನುಭವಿಸ್ತೀವಿ ಸ್ನೇಹಿತರೆ. ಈಗಾಗಲೇ ತುಂಬ ಜನ ಹೇಳಿದ್ದಾರೆ, ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಗಾಗಿದ್ವಿ, ಈಗ ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಒಂದೊಂದೇ ಸಮಸ್ಯೆಗಳಿಂದ ಹೊರಗೆ ಬರ್ತೀವಿ ಅಂತ ನನಗೆ ಒಬ್ಬರಲ್ಲ ಒಬ್ಬರು ಫೋನ್ ಮಾಡಿ ಹೇಳ್ತಾನೆ ಇರ್ತಾರೆ ಸ್ನೇಹಿತರೆ. ನಮಗೆ ಆಗ ಸಮಸ್ಯೆಗಳಿದ್ವು, ಈಗ ಸಮಸ್ಯೆಗಳಿಲ್ಲ, ಜೀವನದಲ್ಲಿರುವ ಒಂದೊಂದೇ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಆರೋಗ್ಯ ಕೂಡ ಸುಧಾರಣೆ ಆಗ್ತಾ ಇದೆ. ನಮಿಸಿ ಬಾಬಾರವರ ದಯೆ ಕರುಣೆಗೆ ಎಷ್ಟು ಭಕ್ತಿ ಮಾಡಿದರೂ ಸಾಲದು ಅಂತ ಹೇಳಿ ಹೇಳ್ತಾರೆ ಸ್ನೇಹಿತರೆ. ಇದೇ ಬಾಬಾರವರ ಅನುಗ್ರಹ ಆಶೀರ್ವಾದ. ಅವರನ್ನು ನಂಬಿದ ಭಕ್ತರು ಎಲ್ಲೇ ಇರಲಿ ಅವರನ್ನು ತನ್ನ ಕಡೆಗೆ ಸೆಳೆದುಕೊಳ್ಳೇಬೇಕು, ತನ್ನ ಶಿರಡಿಗೆ ಕರೆಸ್ಕೊಳ್ಳೇಬೇಕು ಅಂದರೆ ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಈ ತನ್ನ ಎಡೆಗೆ ಎಳೆಯುವಂತೆ ಬಾಬಾರವರು ತನ್ನ ಕಡೆಗೆ ಸೆಳೆದುಕೊಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದ ಇಲ್ಲದೆ ಬಾಬಾರವರ ಶಿರಡಿಗೆ ನಾವು ಪ್ರವೇಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅವರ ಇಚ್ಛೆಯ ಅನುಸಾರವಾಗಿಯೇ ನಾವು ಬಾಬಾರವರೆಡೆಗೆ ಸೆಳೆಯಲ್ಪಡ್ತಾ ಇದ್ದೀವಿ ಸ್ನೇಹಿತರೆ. ಅನಾರೋಗ್ಯದ ಸಮಸ್ಯೆಗಳಿದಾವೆ, ಅನೇಕ ರೀತಿಯ ಸಮಸ್ಯೆಗಳಿದಾವೆ ಅಂದರೆ ಬಾಬಾರವರಲ್ಲಿ ಆ ಸಮಸ್ಯೆಗಳನ್ನು, ಅನಾರೋಗ್ಯವನ್ನು ನೀವು ಸಮರ್ಪಣೆ ಆಗ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀರಿ ಅಂದರೆ ಭಯಪಡುವ, ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಅದೆಂಥದ್ದೇ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಯನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಕ್ಷಣ ಬಾಬಾರವರು ಕೈ ಹಿಡಿದ ಮೇಲೆಯೇ ಅವರು ನಮ್ಮ ಜೀವನದಲ್ಲಿ ಬಂದಿರೋದು, ನಾವು ಅವರತ್ತ ವಾಲಿರೋದು ಸ್ನೇಹಿತರೆ. ಆ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಜೀವನ ಅಂದರೆ ಏನು ಅಂತೇಳಿ ನಾವು ಅರ್ಥಕೊಂಡು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಂಡು ಬಾಳಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಬಾಬಾರವರ ಕರುಣೆ ಅಪಾರವಾಗಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳಿಗೂ ಹೆದರುವ ಅವಶ್ಯಕತೆ ಇಲ್ಲ. ಆ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗ್ರಿ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ, ಈ ಕತೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.